ಚಂದ್ರಾಜ ಯಾವ ಕರ್ಮ ಕಟ್ಕೊಳ್ಳುತ್ತೆ? ಪಾಪ ಕರ್ಮಗಳು. ಅಶುಭ ಭಾವನೆ ಮಾಡಿದ್ರೆ, ಕೆಟ್ಟ ಕೆಲಸಗಳನ್ನ ಮಾಡಿದ್ರೆ, ದಿನಾಲು ಪಾಪ ಕಾರ್ಯಗಳನ್ನ ಮಾಡಿದ್ರೆ ಕೆಟ್ಟ ಕರ್ಮಗಳು ಕಟ್ಕೋತವೆ. ಅದ್ರಲ್ಲಿ ಏನಾದ್ರು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ನೀವೇನಾದ್ರೂ ಇನ್ಫ್ಲೂಯೆನ್ಸ್ ಮಾಡಿ ಚೇಂಜ್ ಮಾಡ್ತೀರಾ ಅಲ್ಲಿ? ಹಂಗೆ ಯಾವುದು ಇಲ್ಲಿ ನಡೆಯಲ್ಲ. ಒಂದು ವೇಳೆ ನಾನು ಶುಭ ಭಾವನೆಗಳನ್ನ ಮಾಡಿದರೆ, ಬ- ಬರೋದು, ಪೂಜೆ ಮಾಡೋದು, ಭಕ್ತಿ ಮಾಡೋದು, ಶ್ರದ್ಧೆ ಮಾಡೋದು, ಇದೆಲ್ಲ ಮಾಡಿದ್ರೆ ಪುಣ್ಯ ಕರ್ಮಗಳು ಕಟ್ಕೊಳ್ಳುತ್ತವೆ. ಅಶುಭ ಭಾವನೆ ಈಕ್ವಲ್ ಟು ನರಕ. ಅಥವಾ ಇನ್ನು ಇದನ್ನೆಲ್ಲ ಬಿಟ್ಟು ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಕುಂದು ಕುಂದ ಆಚಾರ್ಯರು ಪ್ರವಚನ ಸಾರದಲ್ಲಿ ಹೇಳ್ತಾರೆ, ವಸ್ತು ಸಹಾವೋ ಧಮ್ಮೋ. ಅಂದ್ರೆ ವಸ್ತುವಿನ ಏನು ಸ್ವಭಾವ ಇದೆ ಅದಕ್ಕೆ ಧರ್ಮ ಅಂತ ಕರೀತಾರೆ. ನೀವೆಲ್ಲ ರತ್ನಖಂಡ ಶ್ರಾವಕಾಚಾರ ಕೇಳಿದ್ದೀರಾ, ಓದಿದ್ದೀರಾ? ಯಾರು ಬರ್ದಿದಾರ ಅಂತ? ರತ್ನಖಂಡ ಶ್ರಾವಕಾಚಾರವನ್ನು ಯಾರು ಬರ್ದಿದ್ದಾರೆ? ಅದು ಸಂಸ್ಕೃತ ಗ್ರಂಥ, ಪ್ರಾಕೃತ ಅಂತೂ ಅಲ್ಲ, ಅಲ್ವಾ? ಸೊ ಅಲ್ಲಿ ಹೇಳ್ತಾರೆ, ದೇಶಯಾಮಿ ಸಮೀಚೀನಂ ಧರ್ಮಂ ಕರ್ಮ ನಿವರ್ಹನಂ. ಯಾವುದು ಕರ್ಮಗಳನ್ನು ನಾಶ ಮಾಡುತ್ತೆ ಅದಕ್ಕೆ ಧರ್ಮ ಅಂತ ಹೇಳ್ತಾರೆ. ಸೊ ಒಂದು ಈಗ ಯಾರಿಗೆ ಕುಡಿಲಿಕ್ಕೆ ನೀರಿಲ್ಲ, ಅವ್ರು ಯಾರು ನೀರು ಕೊಡ್ತಾರೆ, ಅದು ಕೂಡ ಒಂದು ಧರ್ಮ. ಅದು ಇದು ವ್ಯವಹಾರ ಧರ್ಮ. ಈ ರೀತಿ ಅದು ಸಮಂತ ಭದ್ರಾಚಾರ್ಯರು ಬರ್ದಿದ್ದಾರೆ.